ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೆ ಮಧ್ಯಾಹ್ನದ ಹೊತ್ತಾಗಿ ಹೊಟ್ಟೆ ತುಂಬ ಊಟ ಮಾಡಿ ಇಳಿ ಸಂಜೆ ಹೊತ್ತಲ್ಲೂ ಕೂಡ ನಮ್ಮ ಭಾಷಣವನ್ನ ಕೇಳೋಕೆ ಅಂತ ಕಿವಿಗಳನ್ನ ತೆರೆದಿಟ್ಟು ಕಾಯ್ಕೊಂಡಿರುವಂತಹ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಮನೆಯಲ್ಲಿ ಮೊದಲನೇ ಮಗ ಆಗಿ ಹುಟ್ಟಬಾರದಂತೆ, ಭಾಷಣದಲ್ಲಿ ಕೊನೆಯವನಾಗಿ ಉಳಿಬಾರ್ದಂತೆ ಅಂತ ನಾನು ಭಾಷಣದಲ್ಲಿ ಕೊನೆಯವನಾಗಿ ಉಳಿದಿದ್ದೀನಿ. ಹಾಗಾಗಿ ನಿಮಗೆ ಸ್ವಲ್ಪ ಬೋರ್ ಎಣಿಸ್ಬೋದು. ಒಂದು ಹತ್ತು ನಿಮಿಷಗಳ ಕಾಲ ನಿಮ್ಮ ಗಮನವನ್ನ ನನ್ನ ಮಾತಿನ ರಭಸಕ್ಕೆ ಮೈಕು ಒಂದು ಹತ್ತು ನಿಮಿಷಗಳ ಕಾಲ ತಮ್ಮ ಗಮನವನ್ನ ನನ್ನ ಕಡೆ ಕೊಡಿ ಅಂತ ಕೇಳ್ಕೊಳ್ತೀನಿ. ಈ ದಿನ ಜ್ಞಾನಗಂಗಾ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ರಂಗ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು, ಚುಟುಕ ಸಾಹಿತ್ಯ ಪರಿಷತ್ತು ಇವರ ಸಹಯೋಗದೊಂದಿಗೆ ಒಂದು ಅತ್ಯದ್ಭುತವಾದಂತಹ ಕಾರ್ಯಕ್ರಮ ಹಂಪಿಯಲ್ಲಿ ನಡೀತಾ ಇದೆ. ಕಲ್ಲಿನ ರಥದ ಮೇಲೆ ತಾಯಿ ಭುವನೇಶ್ವರಿಯನ್ನು ಹೊತ್ತು ಆ ರಥವನ್ನ ಹಂಪಿಯಲ್ಲಿಯೇ ಎಳೆಯೋದು ಎಷ್ಟು ಅದ್ಭುತ. ಹಂಪಿಯಲ್ಲಿ ಅದನ್ನು ನೋಡೋದಕ್ಕೆ ಮೈ ನವಿರೇಳುತ್ತೆ, ಮೈ ರೋಮಾಂಚನ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂತ ಒಂದು ಅದ್ಭುತ ಕಾರ್ಯವನ್ನ ಮಂಡ್ಯ ಮೋಹನ್ ಸರ್ ಅವರು ಮಾಡಿದ್ದಾರೆ. ಹಂಪಿ ಕಲ್ಲಿನ ರಥ ಕನ್ನಡ ನಮ್ಮ ಪಥ ಅನ್ನುವಂಥ ಒಂದು ಪುಸ್ತಕವನ್ನ ಬೆಳಿಗ್ಗೆ ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. ಅದರ ವಿಶೇಷತೆ ನಿಮಗೆ ಗೊತ್ತು, ನಾಡಿನಾದ್ಯಂತ ಇರುವಂತಹ ಎಲ್ಲ ಸಾಹಿತಿಗಳ ಅರವತ್ತಕ್ಕೂ ಹೆಚ್ಚು ಸಾಹಿತಿಗಳ ಕವಿತೆಗಳನ್ನ ಸಂಗ್ರಹ ಮಾಡಿ ಆ ಪುಸ್ತಕವನ್ನ ಹೊರತಂದಿದ್ದಾರೆ. ಆ ಪುಸ್ತಕದ ಮುನ್ನುಡಿಯಲ್ಲಿ ಅವರು ಹೇಳ್ತಾರೆ, ಇತಿಹಾಸ ಅಂತ ಅಂದ್ರೆ ಇತಿಹಾಸದಲ್ಲಿ ಸಾಧಕರನ್ನ ಹೇಗೆ ಗುರುತು ಗುರುತಿಸ್ತಿದ್ರು ಅಂದ್ರೆ, ಹೆಚ್ಚಿನ ಸಾಧನೆಯನ್ನು ಮಾಡಿ ಸವಾಲುಗಳನ್ನ ಎದುರಿಸಿ ಕಷ್ಟಪಟ್ಟವರನ್ನ ಸಾಧಕ ಅಂತ ಹೇಳಿ ಅವರಿಗೆ ಕಿರೀಟವನ್ನ ತೊಡಿಸ್ತಾ ಇದ್ರು. ಆದ್ರೆ ಮುಂದಿನ ಇತಿಹಾಸ ಹೇಗಿರುತ್ತೆ ಅಂತ ಹೇಳಿದ್ರೆ, ತನ್ನ ಜೊತೆಗೆ ತನ್ನ ತನ್ನ ಸುತ್ತ ಇರುವವರನ್ನು ಕೂಡ ಬೆಳೆಸುವವನನ್ನ ಸಾಧಕ ಅಂತ ಇತಿಹಾಸ ಗುರುತಿಸುತ್ತೆ ಅಂತ. ಅವರು ತಾವು ಬೆಳೆಯುವುದರ ಜೊತೆಗೆ ತನ್ನ ಜೊತೆ ಇರುವ ಎಲ್ಲರನ್ನ ಬೆಳೆಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಯುವಕರನ್ನ, ಮಹಿಳಾ ಸಾಹಿತಿಗಳನ್ನ, ಮಕ್ಕಳನ್ನು ಬಿಡದಂತೆ ಈ ವೇದಿಕೆ ಮೇಲೆ ಕರೆತಂದು ಬೆಳಗಿನಿಂದ ಕೂರಿಸಿದ್ದಾರೆ, ಮಾತನಾಡಿಸಿದ್ದಾರೆ. ಅವರ ನನ್ನ ಪಾಲಿಗೆ ಅವರು ಒಳ್ಳೆಯ ಸಾಧಕ ಅಂತ ನನಗನ್ಸುತ್ತೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ದೊಡ್ಡ ಚಪ್ಪಾಳೆ. ಇವತ್ತಿನ ಈ ಒಂದು ಮಹಿಳಾ ಗೋಷ್ಠಿ ಕಾರ್ಯಕ್ರಮದಲ್ಲಿ ನಮ್ಮ ಚಿಂತಕಿಯರು ಬಹಳ ಅದ್ಭುತವಾಗಿ ಮಾತನಾಡಿದರು. ಧರ್ಮದ ಬಗ್ಗೆ ನಮ್ಮ ಚಿಂತಕಿಯರು ಬಹಳ ಅದ್ಭುತವಾಗಿ ಹೇಳಿದ್ರು. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನ ನಾವು ರಕ್ಷಿಸಿದ್ರೆ ರಕ್ಷಿಸಿದ್ರೆ ಧರ್ಮ ನಮ್ಮನ್ನ ರಕ್ಷಿಸುತ್ತೆ. ನಾವು ಧರ್ಮದ ಅಸ್ಮಿತೆಯನ್ನ ಬಿಡಬಾರದು. ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಧರ್ಮದ ಬಗ್ಗೆ ಲೋಪದೋಷಗಳನ್ನ ಎಣಿಸಬಾರದು. ನಾವು ಧಾರ್ಮಿಕ ಮೌಲ್ಯಗಳನ್ನ ಮೂಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೆ ಬರುವಂತಹ ನಮ್ಮ ಮುಂದಿನ ಜನರೇಷನ್ಗೆ ನಾವು ಏನನ್ನ ಹೇಳ್ಕೊಡ್ತೀವಿ ಅನ್ನುವಂತಹ ಅತ್ಯದ್ಭುತ ಮಾತುಗಳನ್ನ ಅವರು ಹೇಳಿದ್ರು. ಶ್ರೀರಾಮನನ್ನ ಅವರ ಆದರ್ಶಗಳನ್ನ ಪಾಲಿಸದೆ ಕತ್ತಿಗೆ ಕೇಸರಿ ಶಾಲನ್ನ ಹಾಕಿಕೊಂಡು ಜೈ ಶ್ರೀರಾಮ್ ಅಂತ ಕೂಗುವ ಘೋಷಣೆಯಲ್ಲಿ ಅರ್ಥ ಇಲ್ಲ. ನೀವು ಎಲ್ಲಿಯವರೆಗೆ ಶ್ರೀರಾಮನ ಆದರ್ಶಗಳನ್ನ, ತತ್ವಗಳನ್ನ ಪಾಲಿಸೋದಿಲ್ವೋ ಅಲ್ಲಿಯ ತನಕ ಅದು ಅನರ್ಥ ಅಂತ ಬಹಳ ಸುಂದರವಾಗಿ ಹೇಳಿದ್ರು. ನಾವು ಧರ್ಮವನ್ನ ನಾವು ರಕ್ಷಿಸುವಂತದ್ದು ನಮ್ಮೆಲ್ಲರ ಕರ್ತವ್ಯ ಅಂತ. ಮುಂದುವರೆದು ನಂದಾದೀಪ ಅವರು ಬಹಳ ಕಾನೂನಿನ ಅರಿವನ್ನ ಹೇಗೆ ಹೆಣ್ಣುಮಕ್ಕಳು ಕಾನೂನಿನ ಅರಿವನ್ನ ತಿಳ್ಕೋಬೇಕು, ಅದರ ಮೂಲಕ ಹೇಗೆ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೋಬೇಕು ಅನ್ನೋದನ್ನ ಅದ್ಭುತವಾಗಿ ತಿಳಿಸಿದ್ರು. ಅದರ ಮುಂದುವರೆದ ಭಾಗದಂತೆ ನಾನು ಒಂದು ಕೆಲ ವಿಷಯಗಳನ್ನು ನಿಮ್ಮ ಹತ್ರ ಹಂಚಿಕೊಳ್ತೀನಿ. ಹೆಣ್ಣು ಇವತ್ತು ಪ್ರಪಂಚದಾದ್ಯಂತ ತಾನೆಷ್ಟು ನಿರ್ವಹಣಾ ಶಕ್ತಿಯನ್ನ ಹೊಂದಿರುವವಳು, ತಾನೆಷ್ಟು ಸೃಜನಶೀಲಳು, ತಾನೆಷ್ಟು ಕ್ರಿಯಾಶೀಲಳು, ತಾನೆಷ್ಟು ಪ್ರಬುದ್ಧಳು ಅನ್ನೋದನ್ನ ಜಗತ್ತಿನಾದ್ಯಂತ ಅತ್ಯಂತ ಪರಿಣಾಮಾತ್ಮಕಾರಿಯಾಗಿ ತೋರಿಸಿದ್ದಾಳೆ. ಜಗತ್ತಿನ ಕೈಯಲ್ಲಿ ಬೆನ್ನು ತಟ್ಟಿಸಿಕೊಂಡಿದ್ದಾಳೆ. ತನ್ನ ಉಳಿವಿಗಾಗಿ, ತನ್ನ ಅಸ್ತಿತ್ವಕ್ಕಾಗಿ, ತನ್ನ ಪರವಾಗಿ ತಾನೇ ಹೋರಾಟ ಮಾಡಿಕೊಂಡು ತಾನೊಬ್ಬ ಪ್ರಬುದ್ಧ ಶಕ್ತಿಯಾಗಿ ನಿಂತಿದ್ದಾಳೆ. ಅವಳು ಸ್ಫೂರ್ತಿಯಾಗಿ ಇಡೀ ಜಗತ್ತಿಗೆ ಪರಿಚಯ ಆಗಿದ್ದಾಳೆ. ಈ ಹೆಣ್ಣಿನ ಅಭ್ಯುದಯಕ್ಕಾಗಿ ಹಲವಾರು ಕಾನೂನುಗಳು ಜಾರಿಯಾಯಿತು. ಅವಳನ್ನ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಅವಳಲ್ಲಿರುವಂತಹ ಕೌಶಲ್ಯಗಳಿಗೆ ವೇದಿಕೆಯನ್ನ ಸೃಷ್ಟಿ ಮಾಡಿಕೊಡುವ ಸಲುವಾಗಿ ಹಲವಾರು ಕಾನೂನುಗಳು ರಚನೆ ಆಯಿತು. ನಮ್ಮ ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು ಹೇಳುತ್ತೆ ಮಹಿಳೆಯರಿಗೆ ಸಮಾನತೆಯನ್ನು ಕೊಡಬೇಕು ಅಂತ. ಆರ್ಟಿಕಲ್ ಹದಿನೈದು ಹೇಳುತ್ತೆ ಅವಳನ್ನ ತಾರತಮ್ಯ ಮಾಡಬಾರ್ದು ಅಂತ. ಆರ್ಟಿಕಲ್ ಹದಿನಾರು ಹೇಳುತ್ತೆ ಅವಳಿಗೆ ಸಮ ಸಮಾನ ಅವಕಾಶಗಳನ್ನ ಕೊಡಬೇಕು ಅಂತ. ಆರ್ಟಿಕಲ್ ನಲವತ್ತೊಂಬತ್ತು ಹೇಳುತ್ತೆ ಸಮಾನ ಕೆಲಸಕ್ಕೆ ಸಮಾನ ಸಂಬಳವನ್ನ. ಗಂಡಸರು ಎಷ್ಟು ಸಮಯ ಕೆಲಸವನ್ನ ಮಾಡ್ತಾರೆ, ಎಷ್ಟು ಸಂಬಳವನ್ನ ತಗೊಳ್ತಾರೆ, ಅಷ್ಟೇ ಸಮಯಕ್ಕೆ ಹೆಣ್ಣಿಗೂ ಕೂಡ ಕೊಡಬೇಕು ಅನ್ನುವಂತಹ ಹಲವಾರು ಕಾನೂನುಗಳನ್ನ ತಂದರು. ಕಾನೂನುಗಳನ್ನ ಸೃಷ್ಟಿಸುವುದರ ಮೂಲಕ ಅವಳಿಗೆ ರಕ್ಷಣೆಯನ್ನು ಕೊಡ್ತು. ಕಾನೂನಿನ ದೃಷ್ಟಿಯಲ್ಲಿ ಹೆಣ್ಣು ಇವತ್ತು ಸರಿಸಮಾನಳು, ಸ್ವತಂತ್ರಳು. ಅವಳು ಇವತ್ತು ಯಾವ ರೀತಿಯೂ ಕೂಡ ಶೋಷಣೆಯನ್ನ ಅನುಭವಿಸ್ತಾ ಇಲ್ಲ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗುತ್ತಾ? ಇಷ್ಟೆಲ್ಲ ನಾವು ಕಾನೂನಿನ ಮೂಲಕ ಅವಳಿಗೆ ರಕ್ಷಣೆಯನ್ನ ಒದಗಿಸಿ ಕೊಟ್ಟಿದ್ರು ಕೂಡ ನಮ್ಮಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಕಾಡ್ತಾನೆ ಇದೆ. ಪ್ರಸ್ತುತದಲ್ಲಿ ಹೆಣ್ಣಿಗೆ ಕಾನೂನಾತ್ಮಕ ರಕ್ಷಣೆ ಇದ್ರೂ ಕೂಡ ಅವಳು ಎಲ್ಲ ಕಷ್ಟಗಳನ್ನ ಎದುರಿಸಿ ದಿಟ್ಟವಾಗಿ ನಿಲ್ಲುವಂತಹ ಧೈರ್ಯ ಅವಳಿಗೆ ಇದೆಯಾ ಅಂತ ಹಲವಾರು ಪ್ರಶ್ನೆಗಳನ್ನ ನಾವು ನಾವು ಹಾಕಿಕೊಳ್ಳುವಾಗ ಕಾನೂನಿನ ಕಣ್ಣು ತಪ್ಪಿಸಿ ಹೆಣ್ಣಿಗೆ ಅತ್ಯಾಚಾರ ಆಗ್ತಾ ಇರೋದು, ಹೆಣ್ಣು ಪ್ರಭಾವಿ ರಾಜಕೀಯ ಶಕ್ತಿಗಳ ಆಟಾಟೋಪಗಳಿಗೆ ಬಲಿಯಾಗ್ತಾ ಇರೋದು, ಅವರ ಕಾಮದಾಟಗಳಿಗೆ ಬಲಿಯಾಗ್ತಾ ಇರೋದು, ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಸಲುವಾಗಿ ಅವಳು ದಿನನಿತ್ಯ ಕೊರಗ್ತಾ ಇರೋದು, ಹಿಂಸೆಗೆ ಒಳಪಡ್ತಾ ಇರೋದನ್ನ ನಾವು ಮಾಧ್ಯಮಗಳಲ್ಲಿ ದಿನನಿತ್ಯ ಪತ್ರಿಕೆಗಳಲ್ಲಿ ಓದ್ತಾನೆ ಇದ್ದೀವಿ. ಎಷ್ಟೇ ಕಾನೂನುಗಳು ರಚಿ ರಚನೆ ಆದ್ರೂ ಕೂಡ ಹೆಣ್ಣು ಮಕ್ಕಳನ್ನ ಕೋಳಿ ಕುರಿಯ ರೀತಿಯಲ್ಲಿ ಕತ್ತನ್ನ ಹಿಚಕಿ ಅಥವಾ ಕೊಂದು ಸಾಯಿಸುವವರ ಸಂಖ್ಯೆಯನ್ನು ಕಡಿಮೆ ಆಗಲಿಲ್ಲ. ಹೆಣ್ಣು ಮಕ್ಕಳ ಮೇಲೆ ಆಸಿಡ್ ಹಾಕುವವರ ಸಂಖ್ಯೆಯನ್ನು ಕಡಿಮೆ ಆಗಲಿಲ್ಲ. ಹೆಣ್ಣು ಮಕ್ಕಳನ್ನ ಬೆತ್ತಲೆಗೊಳಿಸಿ ರಸ್ತೆಯಲ್ಲಿ ಕಟ್ಟಿ ಹಾಕಿ ಅವಳನ್ನ ಅಮಾನುಷವಾಗಿ ಹೊಡೆಯುವವರ ಸಂಖ್ಯೆಯನ್ನು ಕಡಿಮೆ ಆಗಲಿಲ್ಲ. ಹೆಣ್ಣು ಮಕ್ಕಳನ್ನ ಅತ್ಯಾಚಾರಕ್ಕೆ ಬಳಸಿಕೊಳ್ಳುವುದಲ್ಲದೆ ಅವಳ ಬೆತ್ತಲ ವಿಡಿಯೋಗಳನ್ನ ಮಾಡಿ ಮಾಧ್ಯಮಗಳಲ್ಲಿ ಹರಿಬಿಡುವವರ ಸಂಖ್ಯೆ ಕಡಿಮೆ ಆಗಲಿಲ್ಲ. ಅವಳನ್ನ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಕ್ಕೆ ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವ ಸಂಖ್ಯೆಯನ್ನು ಕಡಿಮೆ ಆಗಿಲ್ಲ. ಇಂತಹ ಕ್ಷುಲ್ಲಕ ಕೆಲಸಗಳನ್ನ ಮಾಡುವಾಗ ಆ ಹೆಣ್ಣಿನ ಜೀವನ ಏನಾಗುತ್ತೆ, ಅವಳ ಜೀವನದ ಪ್ರಶ್ನೆ ಏನು ಅನ್ನುವಂತಹ ಒಂದು ಮನಸ್ಥಿತಿ ಉಳ್ಳ ಉಳ್ಳದೆ ಇರುವಂತಹ ಗಂಡಿನ ಮನಸ್ಥಿತಿಗೆ ನಾವು.
ಇವತ್ತು ಧಿಕ್ಕಾರವನ್ನ ಹಾಕ್ತೀನಿ. ಎಲ್ಲ ಮನೆಯ ಹೆಣ್ಣು ಮಕ್ಕಳು ಕೂಡ ತನ್ನ ಮನೆಯ ಹೆಣ್ಣು ಮಕ್ಕಳು ಅನ್ನುವಂತಹ ಭಾವವನ್ನ ಬೆಳೆಸಿಕೊಳ್ಳದೆ ಅವಳನ್ನ ರಸ್ತೆ ಬದಿಯಲ್ಲಿ ತಂದು ನಿಲ್ಲಿಸೋದಕ್ಕೆ ನಾನು ಈ ವೇದಿಕೆ ಪರವಾಗಿ ಅಂತವ್ರಿಗೆಲ್ರಿಗೂ ಧಿಕ್ಕಾರ ಹಾಕ್ತೀನಿ. ಎಷ್ಟೇ ಕಾನೂನುಗಳು ರಚನೆ ಆದ್ರೂ ಕೂಡ, ರಾಜಕೀಯ ಎಷ್ಟೇ ಪ್ರಬಲವಾಗಿ ಬೆಳೆದಿದ್ರು ಕೂಡ ಇವತ್ತು ಹೆಣ್ಣು ನಿಶಕ್ತಳು ಅಂತಾನೆ ನಾನು ಭಾವಿಸ್ತೀನಿ. ಇನ್ನು ಹೆಚ್ಚಿನಾಗಿ ಅವಳು ಶಕ್ತಿವಂತಳಾಗಬೇಕು ಅಂತ ಹೇಳಿದ್ರೆ ಕಠಿಣ ಕಾನೂನುಗಳಾಗಬೇಕು. ಕಠಿಣ ಕಾನೂನುಗಳು ಆಗದ ಹೊರತು ಹೆಣ್ಣು ಯಾವತ್ತೂ ಕೂಡ ಶಕ್ತಿವಂತಳಲ್ಲ ಅಂತಾನೆ ಹೇಳ್ತೀನಿ. ಮೂರ್ ಸಾವಿರದ ಐನೂರು ವರ್ಷಗಳ ಹಿಂದೆ ಬ್ಯಾಬಿಲ್ ಬ್ಯಾಬಿಲೋನಿಯಾದಲ್ಲಿ ಹಮ್ಮುರಬಿ ತನ್ನ ಶಾಸನದಲ್ಲಿ ಹೇಳ್ತಾನೆ, ಅವನು ತನ್ನ ರಾಜಕೀಯ ಸ್ಥಿತಿಗತಿಗಳನ್ನ, ತನ್ನ ಜನರ ಮನಸ್ಥಿತಿಗಳನ್ನ ಅರ್ಥಕೊಂಡು ನನ್ನ ಜನರಿಗೆ ಎಂತಹ ಕಾನೂನುಗಳನ್ನ ತರಬೇಕು ಅಂತ ಒಂದು ನೀತಿ ಸಂಹಿತೆಯನ್ನ ಹೊರಡಿಸ್ತಾನೆ. ನಮ್ಮೆಲ್ಲರಿಗೂ ಗೊತ್ತು, ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಟಿಟ್ ಫಾರ್ ಟಾಟ್ ಅಂತ, ಮುಯಿಗೆ ಮುಯಿ. ಈ ರೀತಿಯ ಒಂದು ಕಾನೂನನ್ನ ಅಳವಡಿಸುವುದರ ಮೂಲಕ ಸಮಾಜದಲ್ಲಿರುವಂತಹ ಕೆಟ್ಟ ಹುಳುಗಳನ್ನ ಸುಟ್ಟು ಹಾಕುವಂತ ಪ್ರಯತ್ನ ಮಾಡಿದ್ರು. ಇಂತಹ ಅಭೂತಪೂರ್ವವಾದ ಉದಾಹರಣೆಗಳು ನಮ್ಮ ಇತಿಹಾಸದಲ್ಲಿ ಇದ್ರೂ ಕೂಡ ಪ್ರಸ್ತುತದಲ್ಲಿ ನಾವು ಅದನ್ನ ನಮ್ಮ ಕಾನೂನುಗಳಲ್ಲಿ ಅಳವಡಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಯಾರು ನಿಶಕ್ತರು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಶಾಸಕಾಂಗ ಇನ್ನೂ ಅಭಿವೃದ್ಧಿ ಆಗಲಿಲ್ಲ. ನಮ್ಮ ಶಾಸಕಾಂಗದಲ್ಲಿ ಇನ್ನೂ ಮತ್ತಷ್ಟು ಬೇಕಾದಷ್ಟು ಬದಲಾವಣೆಗಳು ಆಗಬೇಕಾಗಿದೆ ಅನ್ನೋದೇ ನಾನು ಹೇಳ್ತೀನಿ. ನಮ್ಮ ಅಸ್ತಿತ್ವಕ್ಕಾಗಿ ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡದೆ ಯಾವ ಪ್ರತಿಫಲವೂ ಕೂಡ ಸಿಗೋದಿಲ್ಲ ಅಂತ ನಮಗೆ ಗೊತ್ತು. ನೇಹ ವಿಚಾರಕ್ಕೆ ನಾವು ಬೀದಿಗೆ ಬಂದ್ವಿ, ನವ್ಯ ಸೌಮ್ಯ ವಿಚಾರಕ್ಕೆ ನಾವು ಬೀದಿಗೆ ಬಂದ್ವಿ, ಸೌಜನ್ಯ ವಿಚಾರಕ್ಕೆ ನಾವು ಹೋರಾಟ ಮಾಡಿದ್ವಿ. ಆದ್ರೆ ಈ ಎಲ್ಲ ಹೋರಾಟಗಳ ಫಲ ಏನು? ಯಾವ ಹೋರಾಟಗಳಿಗೆ ತಾರ್ಕಿಕ ಅಂತ್ಯ ಸಿಕ್ಕಿದೆ? ಯಾವ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಕ್ಕಿದೆ? ಹೋರಾಟ ಮಾಡಿ ಪ್ರಯೋಜನ ಏನು? ಕಠಿಣ ಕಾನೂನುಗಳನ್ನ ತರದ ಹೊರತು ಈ ಹೋರಾಟಗಳಿಗೆ ಅರ್ಥನೇ ಇರೋದಿಲ್ಲ ಅಂತ. ಹಾಗೂ ನಾವು ಪ್ರಪಂಚದಾದ್ಯಂತ ನೋಡುವಂತ ಮಹಾನ್ ಕ್ರಾಂತಿ ಸ್ವಾತಂತ್ರ್ಯಕ್ಕಾಗಿ ನಡೆಸಿದಂತಹ ಹೋರಾಟಗಳಾಗಿರ್ಬೋದು. ಭಾರತವನ್ನು ಸೇರಿದಂತೆ ನೂರಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಹೋರಾಟವನ್ನು ನಾವು ಇತಿಹಾಸದಲ್ಲಿ ನೋಡಿದೀವಿ. ಆದ್ರೆ ನಮ್ಮ ಭಾರತ ಸ್ವಾತಂತ್ರ್ಯಕ್ಕೆ ನೂರೈವತ್ತು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನ ಮಾಡಿಕೊಳ್ತಾ ಬಂದಿದ್ದೀವಿ. ಇವತ್ತು ನಾನು ಹಾಕಿದ ಸಸಿ ನಾಳೆನೇ ಹಣ್ಣು ಬಿಡಬೇಕು ಅಂತ ಕೂತ್ಕೊಂಡ್ರೆ ಅದನ್ನ ಸ್ವಾರ್ಥತೆ ಅಂತ ಕರಿತೀವಿ. ಇವತ್ತಿನ ಹೋರಾಟಗಳೇ ನೂರು ವರ್ಷಗಳಿಗೆ ಫಲವನ್ನು ಕೊಡುವಂಥದ್ದು. ನೂರೈವತ್ತು ವರ್ಷಗಳ ಹಿಂದೆ ಹೋರಾಟ ಮಾಡಿದ್ದಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಹಾಗೆ ನಮ್ಮ ಹಕ್ಕುಗಳಿಗಾಗಿ ಇವತ್ತು ನಮಗೆ ಅದರ ಪ್ರತಿಫಲ ಸಿಗದೇ ಇರ್ಬೋದು, ಒಂದೊಂದು ದಿನ ನಮ್ಮ ಮಕ್ಕಳಿಗೆ ಅಥವಾ ಮುಂದಿನ ಜನರೇಷನ್ಗೆ ಈ ಪ್ರತಿಫಲ ಸಿಗುತ್ತೆ, ಸಿಗಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ನಾವಿವತ್ತು ಆ ಹೋರಾಟದ ಮನೋಭಾವವನ್ನು ಬೆಳೆಸಬೇಕು. ಹೆಣ್ಣಿಗೆ ಒಂದು ರಕ್ಷಣೆಯನ್ನ ಕೊಡುವಂತಹ ಕೆಲಸವನ್ನ ನಾವು ಮಾಡಬೇಕು ಅಂತ. ಇವತ್ತು ಹೋರಾಟ ಪ್ರವೃತ್ತಿ ಯಾವಾಗ ಹುಟ್ಕೋದು, ಹೇಗೆ ಹುಟ್ಕೋದು ಅನ್ನುವಂತಹ ಒಂದು ಚಿಕ್ಕ ಸನ್ನಿವೇಶವನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಏನು ಭಾರತ ಸ್ವಾತಂತ್ರ್ಯಗೊಂಡು ನವೋದಯ ಸಾಹಿತ್ಯ ಯಾವಾಗ ಹುಟ್ಕೊಳ್ತು? ಅಲ್ಲಿ ಆಧುನಿಕ ಸಾಹಿತ್ಯದಲ್ಲಿ ನಾವು ನವೋದಯ ಸಾಹಿತ್ಯ, ನವ್ಯ ಸಾಹಿತ್ಯ, ಬಂಡಾಯ ಸಾಹಿತ್ಯ ಅಂತ ಏನೇನೆಲ್ಲ ನೋಡ್ತೀವಿ. ಈ ಬಂಡಾಯ ಸಾಹಿತ್ಯದಲ್ಲಿ ವ್ಯವಸ್ಥೆಯನ್ನ ಪ್ರಶ್ನಿಸುವಂತಹ, ವ್ಯವಸ್ಥೆಯ ಕರಾಳ ಮುಖವನ್ನ ಪ್ರಪಂಚದೆದುರು ಬಿತ್ತರಿಸುವಂತಹ ಕೆಲಸವನ್ನ ನಮ್ಮ ಬಂಡಾಯ ಸಾಹಿತಿಗಳು ಮಾಡಿದ್ರು. ಈ ಒಂದು ಬಂಡಾಯ ಸಾಹಿತ್ಯ ಕವಲೊಡೆದು ಸ್ತ್ರೀವಾದಿ ಮಹಿಳಾ ಸಂವೇದನೆ, ಮಹಿಳಾ ಚಳುವಳಿಗಳು, ಮಹಿಳಾ ಸಾಹಿತ್ಯಗಳು ಬೆಳಕಿಗೆ ಬಂದಂತಹ ಕಾಲ. ಈ ರೀತಿಯ ಮಹಿಳಾ ಸಾಹಿತ್ಯ ಯಾವಾಗ ಬೆಳಕಿಗೆ ಬಂತು, ಹೋರಾಟ ಚಳುವಳಿ ಮಹಿಳೆಯರ ಅಸ್ತಿತ್ವಕ್ಕಾಗಿ ಹಲವಾರು ಮಹಿಳಾ ಸಾಹಿತಿಗಳು ಬರವಣಿಗೆಯಲ್ಲಿ ತೊಡಗಿದ್ರು. ಅಂಥವರಲ್ಲಿ ನಾನು ಒಂದು ಒಬ್ಬರ ಉದಾಹರಣೆಯನ್ನು ತಗೊಳ್ತೀನಿ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬೆಳಕಿಗೆ ಬಂದಂತಹ ವಿಜಯ ದಬ್ಬೆಯವರು. ವಿಜಯ ದಬ್ಬೆಯವರ ಪರಿಚಯ ನಿಮ್ಮೆಲ್ಲರಿಗೂ ಇದೆ ಅಂತ ನಾನು ಭಾವಿಸ್ತೀನಿ. ವಿಜಯ ದಬ್ಬೆಯವರು ಸ್ವತಃ ಮಹಿಳಾ ಸಾಹಿತಿಯಾಗಿದ್ದು ಹಲವಾರು ಮಹಿಳಾ ಪರ ಹೋರಾಟಗಳಲ್ಲಿ ಭಾಗವಹಿಸಿದ್ರು. ಅವರು ಅವರ ಬಹುಪಾಲು ಸಾಹಿತ್ಯದ ವಿಚಾರಗಳು ಏನಾಗಿತ್ತು ಅಂತ ಹೇಳಿದ್ರೆ, ಒಂದು ಪುರುಷ ಪ್ರಧಾನ ಸಮಾಜದಲ್ಲಿ ಅಥವಾ ಪುರುಷ ಪ್ರಧಾನ ಕುಟುಂಬದಲ್ಲಿ ಆ ಗಂಡು ಹೆಣ್ಣನ್ನ ಯಾವ ರೀತಿ ಅತ್ಯಾಚಾರಕ್ಕೆ ಒಳಪಡ್ತಾನೆ, ಯಾವ ರೀತಿ ಅವಳ ಮೇಲೆ ಶೋಷಣೆಯನ್ನ ಹೇರ್ತಾನೆ, ಯಾವ ರೀತಿ ಅವಳನ್ನ ಒಂದು ಕೋಣೆಯೊಳಗಡೆ ಕಟ್ಟಾಗಿ ತನ್ನದೇ ಮೌಲ್ಯಗಳನ್ನ ತನ್ನದೇ ಕಾನೂನುಗಳನ್ನ ಅವಳ ಮೇಲೆ ಹೇರ್ತಾನೆ, ಅದರಿಂದ ಹೆಣ್ಣು ಎಷ್ಟು ಜರ್ಜ ಜರ್ಜರಿತಳಾಗ್ತಾಳೆ, ಎಷ್ಟು ನೋವನ್ನು ಅನುಭವಿಸ್ತಾಳೆ. ತನ್ನ ಸಣ್ಣ ಸಣ್ಣ ಆಸೆ ಕನಸುಗಳು ಕೂಡ ಕವಲೊಡೆಯದ ಹಾಗೆ ಚಿಗುರುಡೆಯದ ಹಾಗೆ ಅವಳು ಅನುಭವಿಸುವಂತಹ ನೋವುಗಳನ್ನ ಅವರ ಸಾಹಿತ್ಯದಲ್ಲಿ ಕಟ್ಟಾಗ್ತಾ ಹೋಗ್ತಾರೆ. ಅವರ ಪ್ರಕಾರ ನಾವು ಮಾಡುವಂತಹ ಹೋರಾಟಗಳು ಒಂದು ಸಾಮಾನ್ಯ ಹೆಣ್ಣಿನ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಯನ್ನ ತರಲು ಸಾಧ್ಯವಿಲ್ಲದಿದ್ರೆ ಆ ಹೋರಾಟ ಅನರ್ಥ ಅಂತ ಹೇಳ್ತಾರೆ ವಿಜಯದಬ್ಬೆಯವರು. ಆ ಮೂಲಕವೇ ಒಂದು ಸಾಮಾನ್ಯ ಹೆಣ್ಣಿನ ಜೀವನವನ್ನ ಅವರು ಉದಾಹರಣೆ ಮೂಲಕ ಹೇಳ್ತಾರೆ. ತಮ್ಮ ನೀರು ಲೋಹದ ಚಿಂತೆ ಎನ್ನುವಂತಹ ಕವಿತೆಯಲ್ಲಿ ತಿಮ್ಮಿ ಅನ್ನುವಂತಹ ಒಂದು ಹೆಣ್ಣು ಮಗಳು ತಾನು ಕಟ್ಟಿಕೊಂಡಂತಹ ಕನಸು ಹೇಗೆ ನುಜ್ಜುನೂರಾಗುತ್ತೆ, ಆ ಕನಸು ಒಡೆಯೋದಕ್ಕೆ ಹೇಗೆ ಗಂಡು ಕಾರಣನಾಗ್ತಾನೆ, ಅವಳು ಹೇಗೆ ಅವನ ಆಸೆಗಳನ್ನೆಲ್ಲ ಚಿವುಟಿ ಹಾಕ್ತಾನೆ ಅನ್ನೋದನ್ನ ಒಂದು ಕವಿತೆ ಮೂಲಕ ಪ್ರಸ್ತುತ ಪಡಿಸ್ತಾಳೆ. ಅದನ್ನ ನಾನು ನಿಮ್ಮ ಮುಂದೆ ಹೇಳಿ ಇಷ್ಟಪಡ್ತೀನಿ. ನಮ್ಮೂರ ಬಂಡೆ ಬಂಡೆಯ ಮೇಲೆ ಪ್ರಗತಿ ಪಂಥದ ಹಾಡು, ಇಲ್ಲಿ ನಾಯಿ ನರಿಗಳು ಸಮಾನತೆಯಿಂದ ಬೊಗಳುತ್ತವೆ. ಅವರ ಊರಿನ ಜನ ಎಲ್ಲ ಹೇಳ್ತಾ ಇದ್ದಾರೆ ಏನಂತ, ನಮ್ಮೂರಲ್ಲಿ ಎಲ್ಲರೂ ಸಮಾನರಾಗಿದ್ದಾರೆ, ಮಹಿಳೆಯರಿಗೂ ಕೂಡ ಸಮಾನತೆ ಇದೆ, ಇದು ಅಭಿವೃದ್ಧಿಯ ಹಂತಕ್ಕೆ ಹೋಗಬೇಕು ಅಂತ ಎಲ್ಲರೂ ಹೇಳ್ತಾರೆ. ಪ್ರತಿಯೊಂದು ಕಲ್ಲು ಕಲ್ಲು ಬಂಡೆ ಬಂಡೆನೂ ಕೂಡ ಸಮಾನತೆಯ ಮಂತ್ರವನ್ನ ಸಾರುತ್ತೆ. ಆದ್ರೆ ಈ ಸಾರುವ ಮಂತ್ರಗಳು ನಾಯಿ ನರಿಗಳು ಕೂಡ ಸಮಾನವಾಗಿ ಬೊಗಳುತ್ತವೆ. ಇಲ್ಲಿ ನಾಯಿ ನರಿಗಳಿಗೆ ಸಮಾನತೆ ಇದೆ ಅಂತ ಹೇಳಲ್ಲ ವಿಜಯದಬ್ಬೆಯವರು, ನಾಯಿ ನರಿಗಳು ಬೊಗಳಿದಷ್ಟೇ ಅರ್ಥಹೀನ ಅಂತ. ನೀವು ಅಭಿವೃದ್ಧಿ ಮಂತ್ರವನ್ನ ಹೇಳ್ತೀರಾ, ಹೇಳೋದು ಪುರಾಣ ತಿನ್ನೋದು ಬದನೆಕಾಯಿ ಅಂತ. ನೀವಿಲ್ಲಿ ಯಾವುದೇ ಸಮಾನತೆಯನ್ನ ಕೊಡ್ತಾ ಇಲ್ಲ. ಬದಲಾಗಿ ಏನ್ ಮಾಡ್ತಾ ಇದ್ದೀರಾ ನೀವು? ಎಲ್ಲ ಕ್ರಾಂತಿಯನ್ನ ಹೊತ್ತು ಮಲಗಿದ್ದ ಈ ಊರಿನಲ್ಲಿ ನಾಟಕಕ್ಕೆ ಬೇರೆ ವೇದಿಕೆಯೇ. ಇಂಥ ಊರಿನಲ್ಲಿ ಬಾಳ ಪ್ರಣತಿ ನಾಟಕ ತಯಾರಿ ಹುಡುಗರು ಮುದುಕರು ಸೇರಿ. ಈ ಊರಲ್ಲಿ ಒಂದು ಸಣ್ಣ ನಾಟಕವನ್ನ ಮಾಡಬೇಕು ಅಂತ ರಾಣಿಯ ತಿಮ್ಮಿ ಸಿಂಹಾಸನ. ಆ ಒಂದು ನಾಟಕಕ್ಕೆ ಮಹಾರಾಣಿಯನ್ನ ಹುಡುಕ್ತಾ ಇದ್ದಾರೆ. ಎಲ್ಲ ಹುಡುಗರು ಮುದುಕರು ಎಲ್ಲ ಸೇರಿ ಒಂದು ರಾಣಿಯನ್ನ ಹುಡುಕ್ತಾ ಇದ್ದಾರೆ. ಆ ರಾಣಿ ಯಾರು ಅಂತ ಹೇಳಿದ್ರೆ, ಈ ನಾಟಕದಾಗಿನ ಪ್ರಣತಿಗೆ ಮನೆ ಮನೆ ಹೋಗುದು ತಲಾಶ್ ಮಾಡಿದ್ರು, ರಾತ್ರಿ ಬೆಳಗು ಹುಡುಕಿದ್ರು, ನಾಟಕದಾಗಿನ ರಾಣಿ ನೀನೇ ಬಾ ಅಂದು ತಿಮ್ಮಿನೊಪ್ಪಿಸಿದ್ರು. ತಿಮ್ಮಿಗೆ ಇಂಥ ಕೈಯಾಳಿ ಬಾಳ, ಯಾರ್ಯಾರಿ ಗಾಳಿ ಹಾಕಿದ್ರಂತೂ ತೀರೇ ಹೋಯ್ತು. ಅವಳು ಯಾವತ್ತೂ ಕೂಡ ವೇದಿಕೆ ಮುಖ ನೋಡ್ದೋಳಲ್ಲ ತಿಮ್ಮಿ. ಅವಳು ಬರೀ ತನ್ನ ನಾಲ್ಕು ಗೋಡೆ ಒಳಗಡೆ ಸಂಸಾರವನ್ನ ಮಾಡ್ತಾ ಗಂಡ ಮಕ್ಕಳು ಅಂತ ಇದ್ದೋಳು. ಅವಳ ಹತ್ರ ಬಂದು ಇವರೆಲ್ಲ ಒಂದು ಆಸೆಯನ್ನು ಹುಟ್ಟಿಸ್ತಾರೆ. ನೋಡು, ಈ ನಾಟಕದಲ್ಲಿ ನೀನೊಂದು ರಾಣಿ ಪಾತ್ರವನ್ನ ನಿರ್ವಹಿಸ್ತಾ ಇದೆಯಾ, ರಾಣಿ ಅಂತ ಹೇಳಿದ್ರೆ ನೀನು ಜೀವನದಲ್ಲಂತೂ ರಾಣಿ ಆಗ್ತೀಯೋ ಗೊತ್ತಿಲ್ಲ, ಈ ವೇದಿಕೆ ಮೇಲೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ, ಬಂದು ನಟನೆ ಮಾಡು ಅಂತ. ಅವರ ಒಂದು ಕೋರಿಕೆಗೆ ಒಪ್ಪಿ ಅವಳು ನಟನೆ ಮಾಡೋದಕ್ಕೆ ಸಿದ್ಧಳಾಗ್ತಾಳೆ, ತಯಾರಿ ಆಗ್ತಾಳೆ. ತಿಮ್ಮಿ ಕನಸುಗಳನ್ನ ಚಿಗುರಿಸ್ತಾಳೆ, ನಾನು ಮುಂದಿನ ಕಾಲು ರಾಣಿ ಆಗ್ಬೋದು ವೇದಿಕೆ ಮೇಲೆ ಅಂತ. ಮುಂದೇನಾಗುತ್ತೆ, ಈ ರಾಣಿಗೆ ಸಿಂಹಾಸನ ಕಿರೀಟ ಎಲ್ಲ ಆಯ್ತು. ತಾಲೀಮು ಮಾಡ್ತಾ ಮಾಡ್ತಾ ತಾನೇ ರಾಣಿ ಅನ್ನಿಸ್ತು. ಪ್ರೀತಿ ಉಕ್ಕಿಸ್ದಂಗೆ ನಾಟಕದ ರಾಜ ಹಾಡ್ತಾ ಇದ್ರೆ ಗಾಳಿಲಿ ತೇಲ್ದಂಗಾಯ್ತು. ಅವಳು ಎಷ್ಟು ಆ ಪಾತ್ರವನ್ನ ಅನುಭವಿಸ್ತಾ ಇದ್ದಾಳೆ ಅಂದ್ರೆ, ಆ ರಾಣಿಯ ಒಡವೆ ವಸ್ತ್ರಗಳನ್ನ ಸೀರೆಗಳನ್ನ ಉಟ್ಟುಕೊಂಡು ಕಿರೀಟವನ್ನ ಧರಿಸಿಕೊಂಡು ನಾಟಕದ ರಾಜನ ಜೊತೆ ನಾಟಕ ತಾಲೀಮು ನಡೆಸಬೇಕಾದ್ರೆ ಅವನು ನನ್ನ ರಾಜ, ನಾನು ರಾಣಿ ಅಂತ ಗಾಳಿನಲ್ಲಿ ತೇಲಿಸ್ತಾ ಇದ್ರು. ಆ ಸಂತೋಷವನ್ನ ಅನುಭವಿಸ್ತಾ ಇದ್ರು. ಹಿಟ್ಟು ತಿರುವಿ ಮಕ್ಕಳನ್ನು ಮಲಗಿಸಿ ಗಂಡನ್ನು ಒಪ್ಪಿಸಿ ಹರಿದ ಸೀರೆ ಗಂಟು ಬಿಟ್ಕೊಂಡು ತಾಲೀಮಿಗೆ ಬಂದದ್ದೇ ಕನಸಾಗೋಯಿತು. ಪ್ರತಿದಿನ ಅವಳು ಹೇಗೆ ನಾಟಕ ಪ್ರಾಕ್ಟೀಸ್ಗೆ ಬರ್ತಿದ್ದು, ಗಂಡನನ್ನು ಒಪ್ಪಿಸಿ ಇದು ಒಂದು ಸಲ ನಾನು ಹೋಗಿ ಮಾಡಿಬಿಡ್ತೀನಿ, ಅವಕಾಶ ಸಿಕ್ಕಿದೆ, ಬಯಸದೆ ಬಂದ ಭಾಗ್ಯ ಅನ್ನೋ ಥರ ಪರ್ಮಿಷನ್ ಕೊಡಿ ನನಗೆ ಅಂತ ಹೇಳಿ ಅವಳ ಒಪ್ಪಿಗೆಯನ್ನ ಪಡ್ಕೊಂಡು ಪ್ರತಿದಿನ ಹಿಟ್ಟು ತಿರುವಿ ಗಂಡನ ಊಟಕ್ಕೆ ಇಕ್ಕಿ ಮಕ್ಕಳ ಸಮಾಧಾನ ಮಲಗಿಸಿ ಹರಿದಿದ್ದ ಬಟ್ಟೆ ಗಂಟು ಹಾಕೊಂಡು, ಅವಳೆಂತ ಬಡವಿ ಅಂತ ಗೊತ್ತಾಗುತ್ತೆ ಈ ವಾಕ್ಯದಲ್ಲಿ, ಅವಳ ಬಟ್ಟೆ ಅವಳ ಮೈ ಯಾರಿಗೂ ಕಾಣಿಸ್ಬಾರ್ದು ಅಂತ ಆ ಬಟ್ಟೆನ ಗಂಟು ಹಾಕೊಂಡು ಮೈ ಮುಚ್ಕೊಂಡು ತಾಲೀಮಿಗೆ ಹೋಗ್ತಾಳೆ. ಹೋದದ್ದು ಕನಸಾಗೋಯ್ತು. ಯಾಕೆ ಕನಸಾಗೋಯ್ತು? ನಾಟಕ ಮಾಡೋ ದಿನ ಬಂತು. ನಾಟಕದ ರಾಜನ ಕಣ್ಣ ನುಂಗಿ ನಾಟಕದಾಗೆ ಮಾಡಿದ್ರೆ ಈಗ ನೋಡು ಅಂದ ತಿಮ್ಮಿಗೆ ಅವಳ ಗಂಡ ಪರ್ಮಿಷನ್ ಕೊಟ್ಟ ಹೋಗಿ ಮಾಡು ಅಂತ. ಆದ್ರೆ ಯಾವಾಗ ವಸ್ತ್ರ ಒಡವೆ ಸೀರೆಯನ್ನ ಉಟ್ಕೊಂಡು ರಾಣಿಯ ಹಾಗೆ ಅವಳು ಹೋಗಿ ವೇದಿಕೆ ಮೇಲೆ ನಿಂತಳು, ಅದನ್ನ ಸಹಿಸಲಾಗದ ಗಂಡ ನನ್ನ ಹೆಂಡತಿ ಬೇರೆ ಗಂಡಿನ ಜೊತೆ ನಾಟಕ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಅವಳ ಆಸೆಗಳನ್ನ ಒಂದೇ ಸಲ ಭಸ್ಮ ಮಾಡ್ತಾನೆ. ನೀನೇನಾದ್ರೂ ಹೋಗಿ ವೇದಿಕೆ ಹತ್ತಿ ನಾಟಕವನ್ನ ಮಾಡಿದ್ರೆ ಇಗೋ ನೋಡು, ನಾನು ನಿನ್ನನ್ನು ಕೊಂದಾಕ್ತೀನಿ, ನಾನು ನಿನ್ನನ್ನು ಮನೆಗೆ ಸೇರಿಸೋದಿಲ್ಲ ಅಂತ ಹೇಳಿ ಅವಳ ಆಸೆಗಳನ್ನ ಮೊಟಕುಗೊಳಿಸ್ತಾನೆ. ತಿಮ್ಮಿಗೆ ಬಹಳ ಆಘಾತ ಆಗುತ್ತೆ. ಅವಳು ಹೇಳ್ತಾಳೆ, ಕಿರೀಟ ಬಿದ್ದು ಹೋಗಿ, ಬಣ್ಣ ಕರಗೋಗಿ, ಕನಸು ಒಡೆದು ಹೋಗಿ ತಿಮ್ಮಿಗೆ ಅಳು ಬಂತು. ಇಲ್ಲ ಮಾಡ್ತೀನಿ ಅಂದು, ನಾನ್ ರಾಣಿ ಆಗ್ತೀನಿ ಅಂದು ಬೋರ್ಲಾಗ್ ಬಿದ್ಕೊಂಡು ಬಹಳ ಪ್ರಣತಿ ತಿಮ್ಮಿ ಅಳ್ತಾ ಅಳ್ತಾ ನಿದ್ದೆ ಹೋದ್ಲು. ಕನಸಾಗಿ ನಾಟಕದ ಮೋಜಿನ ಹೇಳಿ ಜನರೆಲ್ಲ ರಾಣಿನೇ ನೋಡ್ತಿದ್ದಾರೆ, ಕೈ ಮುಗಿದು ನಿಂತಿದ್ದಾರೆ. ರಾಣಿ ತಿಮ್ಮಿಯ ಸಿಂಹಾಸನ ಫಳಫಳ. ಅವನೇನೇ ಹೇಳಿದ್ರು ಗಂಡನಿಗೆ ಹೇಳ್ತಾ ಇದ್ದಾಳೆ, ಇಲ್ಲ ನಾನು ತುಂಬಾ ಕಷ್ಟಪಟ್ಟು ತಾಲೀಮ್ ಮಾಡಿದ್ದೀನಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಎಷ್ಟು ಬೇಡ್ಕೊಂಡ್ರು ಗಂಡ ಒಪ್ಪಲಿಲ್ಲ. ಬಿದ್ಲು ಒತ್ತು ತನ್ನ ದುಃಖವನ್ನೆಲ್ಲ ತೋಡ್ಕೊಂಡು ಅಲ್ಲೇ ಅಳ್ತಾ ಅಳ್ತಾ ಅದೇ ದುಃಖದಲ್ಲಿ ನಿದ್ದೆ ಹೋಗ್ತಾಳೆ. ಆ ನಿದ್ದೆಯಲ್ಲಿ ಅವಳು ಕನಸನ್ನ ಕಾಣ್ತಾಳೆ. ಆ ಕನಸಲ್ಲಿ ಅವಳು ರಾಣಿ ಆಗಿದ್ದಾಳೆ. ರಾಣಿಯ ಸಿಂಹಾಸನ ಬಳಬಳ ಅಂತ ಹೊಳಿತಾ ಇತ್ತು, ಅವಳ ಬಟ್ಟೆ ಕಿರೀಟ ಬಳಬಳ ಅಂತ ಹೊಳಿತಾ ಇತ್ತು, ಅವಳು ಮಾತಾಡುವಂತ ಮಾತಿಗೆ ಇಡೀ ಸಭೆ ಕೇಕೆಯನ್ನ ಹಾಕ್ತಾ ಇತ್ತು. ಅದನ್ನ ನೋಡಿ ಕನಸಲ್ಲಿ ಖುಷಿ ಪಡ್ತಾ ಇತ್ತು ಸಿಂಹಿ. ಎಂತಹ ವಿಪರ್ಯಾಸ ಅಂತ. ಅವಳು ಆಸೆನೆ ಪಟ್ಟಿರ್ತಾರೆ ನನ್ನ ನಾಟಕದ ರಾಣಿ ಆಗಬೇಕು ಅಂತ. ಬಂದಿದ್ದ ಅವಕಾಶನ ಬಳಸ್ಕೊಳಕ್ಕಾಗಿಲ್ಲ, ಅದಕ್ಕೆ ಗಂಡ ಒಪ್ಪಿಗೆ ಕೊಟ್ಟಿಲ್ಲ. ನಾನು ಅಟ್ಲೀಸ್ಟ್ ನಿಜ ಜೀವನದಲ್ಲೂ ಆಗೋಕ್ಕಾಗಲ್ಲ, ಆ ಪಾತ್ರಕ್ಕೆ ಒಂದು ಜೀವ ತುಂಬುವ ಕೆಲಸವನ್ನ ಮಾಡಬೇಕು ಅಂದ್ಕೊಂಡಾಗ ಈ ಗಂಡು ಸಮಾಜ ಅವಳ ಆಸೆಯನ್ನ ನಿರಾಸೆ ಮಾಡಿತು. ಹೀಗೆ ಒಂದು ಸಾಮಾನ್ಯ ಹೆಣ್ಣು ತನ್ನ ಆಸೆಯನ್ನ ಈಡೇರಿಸಿಕೊಳ್ಳಿಲ್ಲ ಅಂತ ಹೇಳಿದ್ರೆ, ಅವಳ ಜೀವನದಲ್ಲಿ ಬದಲಾವಣೆ ಆಗ್ಲಿಲ್ಲ ಅಂತ ಹೇಳಿದ್ರೆ, ನಾವು ಮಾಡುವ ಹೋರಾಟಗಳು ಯಾವುದೇ ರೀತಿ ಅರ್ಥ ಇರಲ್ಲ ಅನ್ನುವಂಥ ಒಂದು ಮಾತನ್ನ ವಿಜಯ ದವೆ ಅವರು ಹೇಳ್ತಾರೆ. ಹಾಗಾಗಿ ಇವತ್ತಿರುವಂತಹ ಹೆಣ್ಣಿಗೆ ಯಾವ ಯಾವ ರೀತಿಯ ಶೋಷಣೀಯ ಸ್ಥಿತಿಗಳಿದೆ ಅವೆಲ್ಲವೂ ಕೂಡ ಮಾಯ ಆಗಬೇಕು. ಹೆಣ್ಣು ಸ್ವತಂತ್ರಳಾಗಿ, ಇನ್ನಷ್ಟು ಸಮಾನತೆಯಿಂದ, ಇನ್ನಷ್ಟು ಧೈರ್ಯಶಾಲಿಯಾಗಿ, ಶಕ್ತಿವಂತಳಾಗಿ ಸಮಾಜದ ಎದುರು ನಿಲ್ಲಬೇಕು, ಅವಳು ಸುರಕ್ಷಿತವಾಗಿರಬೇಕು ಅಂದ್ರೆ ಕಾನೂನುಗಳು ಮತ್ತಷ್ಟು ಕಠಿಣವಾಗಬೇಕು. ಅದಕ್ಕೆ ಪುರುಷ ಸಮಾಜದ ಸಹಕಾರಗಳು ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿ ನನ್ನ ಮಾತನ್ನ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.